ಎಲ್ರಿಗೂ ನಮಸ್ಕಾರ. ಇವತ್ತು ವಿಡಿಯೋದಲ್ಲಿ ಒಂದು ಸಾಲದ ಬಗ್ಗೆ ನೋಡೋಣ. ಇವಾಗ ಇವ್ರು ಕೇಳಿರೋ ಕ್ವಶನ್ ಏನಂದರೆ, ನಮ್ಮ ಸಾಲ ಯಾವಾಗ ತೀರುತ್ತೆ, ಕಟ್ಟಕ್ಕಾಗ್ತಾ ಇಲ್ಲ ಅಂತ. ಅದು ಪರಿಹಾರನೂ ಹೇಳ್ತೀನಿ ಇದರಲ್ಲಿ. ಇವ್ರಿಗೆ ಎಲ್ ಪಿ ನಡೀತಾ ಇರೋದು ಧನಸ್ ಲಗ್ನದಲ್ಲಿ. ಅಂದರೆ ಎಲ್ ಪಿ ಅಂದರೆ ಲಗ್ನ, ಹತ್ತು ವರ್ಷ ಇರೋ ಅಧಿಪತಿ ಗುರು ಅವರು ಅವರು ಎಲ್ ಪಿಯಿಂದ ಆರನೇ ಮನೇಲಿದ್ದಾರೆ. ಆರನೇ ಮನೆ ಏನು ಇಂಡಿಕೇಟ್ ಮಾಡುತ್ತೆ ಅಂದರೆ ಋಣ, ರೋಗ, ಶತ್ರುಸ್ಥಾನ ಇಂಡಿಕೇಟ್ ಮಾಡುತ್ತೆ. ಅಂದರೆ ಇವ್ರಿಗಾಗಿರೋದು ಸಾಲ ಆಗಿದೆ. ಅದಕ್ಕೆ ಯಾವಾಗ ತೀರುತ್ತೆ ಅಂತ ಕೇಳ್ತಾ ಇದ್ರೆ, ಅವರು ಈಗ ನಡೀತಾ ಇರೋದು ಮೂಲ ನಕ್ಷತ್ರ ಎರಡನೇ ಪಾದದಲ್ಲಿ ಎಲ್ ಪಿ ನಡೀತಾ ಇದೆ. ಅವಾಗ ಆಲ್ರೆಡಿ ಅವ್ರಿಗೆ ಮೂಲ ನಕ್ಷತ್ರ ಒಂದನೇ ಪಾದ ಮುಗ್ದಿದೆ. ಅಂದರೆ ಒಂದು ವರ್ಷ ಒಂದು ತಿಂಗಳು ಮುಗ್ದು ಮೂಲ ನಕ್ಷತ್ರ ಎರಡನೇ ಪಾದ ಪಾದ ಸ್ಟಾರ್ಟ್ ಆಗಿದೆ. ಆವಾಗ ಮೂಲ ನಕ್ಷತ್ರ ಎರಡನೇ ಪಾದ ಅಂದರೆ ಮೂಲ ನಕ್ಷತ್ರ ಅಧಿಪತಿ ಕೇತು ಅವರು ಅವರು ಎಂಟನೇ ಮನೆಯಲ್ಲಿ ಎಲ್ ಪಿ ಇಂದ ಎಂಟನೇ ಮನೆಯಲ್ಲಿದ್ದಾರೆ. ಅಂದರೆ ಅವ್ರಿಗಿರೋ ಸಾಲ ಜಾಸ್ತಿ ಆಗಿ ಅವರು ಕಟ್ಟಕ್ಕಾಗದೇ ಇರೋ ಸ್ಟೇಜ್ ಒಂದಿಲ್ಲೇ ನಮಗೆ ಗೊತ್ತಾಗುತ್ತೆ. ನೆಕ್ಸ್ಟು ಮೂಲ ನಕ್ಷತ್ರದಲ್ಲಿ ಇವಾಗ ಎಂಟನೇ ಮನೆ ಕನೆಕ್ಟ್ ಆಗಿರೋದ್ರಿಂದ ಇವಾಗ ಸಾಲ ತೀರೋ ಚಾನ್ಸ್ ಇಲ್ಲ. ಆಮೇಲೆ ಮೂಲ ನಕ್ಷತ್ರ ನಾಲ್ಕನೇ ಪಾದ ಮುಗಿದು ಅವರಿಗೆ ಪೂರ್ವಾಷಾಢ ನಕ್ಷತ್ರ ಸ್ಟಾರ್ಟ್ ಆಗುತ್ತೆ. ಪೂರ್ವಾಷಾಢ ನಕ್ಷತ್ರದಲ್ಲಿ ಎಲ್ ಪಿ ನಡೆಯುವಾಗ ಅಧಿಪತಿ ಶುಕ್ರ ಅವರು ಕೂಡ ಎಂಟನೇ ಮನೆ ಕನೆಕ್ಟ್ ಆಗಿದ್ದಾರೆ. ಆವಾಗ ಕೂಡ ಅವ್ರಿಗೆ ಸಾಲದಿಂದ ಮುಕ್ತಿ ಆಗೋದಿಲ್ಲ. ನೆಕ್ಸ್ಟು ಪೂರ್ವಾಷಾಢ ನಕ್ಷತ್ರ ನಾಲ್ಕನೇ ಪಾದ ಮುಗಿದು ಉತ್ತರಾಷಾಢ ನಕ್ಷತ್ರ ಸ್ಟಾರ್ಟ್ ಆಗುತ್ತೆ. ಉತ್ತರಾಷಾಢ ನಕ್ಷತ್ರ ಒಂದನೇ ಪಾದ ಬಂದಾಗ ಅಧಿಪತಿ ಸೂರ್ಯ ಅವರು ಏಳನೇ ಮನೇಲಿದ್ದಾರೆ. ಇವಾಗ ಏಳನೇ ಮನೇಲಿದ್ದಾಗ ಅವರಿಗೆ ಸಾಲದಿಂದ ಮುಕ್ತಿ ಆಗುತ್ತೆ. ಅದಕ್ಕೆ ಅವ್ರಿಗೆ ಎಂಟು ವರ್ಷ ಅಂದರೆ ಆಲ್ರೆಡಿ ಇವಾಗ ಒಂದು ವರ್ಷ ಒಂದು ತಿಂಗಳು ಮುಗ್ದಿದೆ, ಬ್ಯಾಲೆನ್ಸ್ ಎಂಟು ವರ್ಷ ಇಲ್ಲಿ ಅವ್ರಿಗೆ ಸಾಲದಿಂದ ಸಾಲ ಇರುತ್ತೆ. ಅದಕ್ಕೆ ನಾನೇನು ಹೇಳಿದೆ, ಅವ್ರಿಗೆ ಪರಿಹಾರ ಹೇಳಿದೆ. ಇವಾಗ ಆರು ಎಂಟು ಕನೆಕ್ಷನ್ ಇದ್ದಾಗ ಅಂದರೆ ಆರನೇ ಮನೆ ಏನು ಇಂಡಿಕೇಟ್ ಮಾಡುತ್ತೆ ಅಂದರೆ ಪೊಲೀಸ್ ಸ್ಟೇಷನು, ರೋಗ ಇಂಡಿಕೇಟ್, ರೋಗ ಸ್ಥಾನ ಇಂಡಿಕೇಟ್ ಮಾಡುತ್ತೆ. ಅವಾಗ ಏನಾಗಬೇಕು ಅಂದರೆ, ಇವಾಗ ನಾವು ಈ ನಮ್ಮ ಗುರುಗಳು ಯಾವಾಗಲೂ ಹೇಳ್ತಾರೆ, ನಮಗೆ ಪ್ರಾಬ್ಲಮ್ ಎಲ್ಲಿದೆಯೋ ಅಲ್ಲೇ ನಮಗೆ ಪರಿಹಾರ ಹುಡ್ಕೋಬೇಕು ಅಂತ. ಅದಕ್ಕೆ ಸುಲಭವಾದ ಒಂದು ಪರಿಹಾರಗಳು ನಮ್ಮ ಗುರುಗಳು ಹೇಳಿದ್ದಾರೆ. ಅವರಿಗೆ ತುಂಬಾ ಧನ್ಯವಾದ ಹೇಳಬೇಕು. ಯಾಕಂದರೆ ದೊಡ್ಡ ದೊಡ್ಡ ಪರಿಹಾರಗಳೇನಿದೆ ನಮ್ಮ ಕೈಯಲ್ಲಿ ಆಗೋ ಪರಿಹಾರಗಳು ನಾವು ಮಾಡ್ಕೋಬೋದು. ಇವಾಗ ಪೊಲೀಸ್ ಸ್ಟೇಷನಲ್ಲಿ ಕೂತ್ಕೊಳ್ಳೋದು, ಇಲ್ಲ ಆಸ್ಪತ್ರೆ, ಪೊಲೀಸ್ ಸ್ಟೇಷನ್ ಹೋಗೋಕ್ಕೆ ನಮಗೆ ಪ್ರಾಬ್ಲಮ್ ಆದರೆ ನಾವೇನು ಮಾಡಬೇಕು, ರೋಗ ಅಂದರೆ ರೋಗ ಎಲ್ಲಿರುತ್ತೆ ಅಂದರೆ ಹಾಸ್ಪಿಟಲಲ್ಲಿ, ಹಾಸ್ಪಿಟಲ್ ಹೋಗಿ ಕೂತ್ಕೊಳ್ಳೋದು, ಇಲ್ಲ ಅಲ್ಲಿರೋ ಪೇಷಂಟ್ಸ್ ರೋಗಿಗಳಿಗೆ ನಾವು ಏನಾದರೂ ಮೆಡಿಸಿನ್ ಇಸ್ಕೊಳ್ಳೋದು, ಇಲ್ಲ ಅವ್ರಿಗೊಂದು ಸಹಾಯ ಮಾಡ್ಕೊಳ್ಳೋದ್ರಿಂದ ನಮಗೆ ಈ ಈ ಮನೆ ಆ್ಯಕ್ಟಿವೇಟ್ ಆಗಿ ಈ ಸಾಲದಿಂದ ನಾವು ಸ್ವಲ್ಪ ಸ್ವಲ್ಪ ಕಮ್ಮಿ ಆಗ್ತಾ ನಮಗೆ ಪರಿಹಾರವಾಗಿ ಕೆಲಸ ಮಾಡುತ್ತೆ. ಇವಾಗ ಎಂಟನೇ ಮನೆ ಏನಾಗಿದೆ, ಆರನೇ ಮನೆ ಇರೋ ಸಾಲ ಜಾಸ್ತಿಯಾಗಿ ಎಂಟನೇ ಮನೆ ಬಂದಾಗ ಎಂಟನೇ ಮನೆ ಏನು ಇಂಡಿಕೇಟ್ ಮಾಡುತ್ತೆ ಅಂದರೆ ಕೋರ್ಟು, ಜೈಲು ಇಂಡಿಕೇಟ್ ಮಾಡುತ್ತೆ. ಇವಾಗ ನಾವು ಜೈಲಲ್ಲಿ ಹೋಗಿ ಕೂತ್ಕೊಳ್ಳೋಕ್ಕಾಗಲ್ಲ. ಅದಕ್ಕೆ ಏನು ಮಾಡಬೇಕು, ಕೋರ್ಟ್ ಹಾಲಲ್ಲಿ ಹೋಗಿ ಸುಮ್ಮನೆ ಕೋರ್ಟಲ್ಲಿ ವಿಸಿಟ್ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಬರೋದ್ರಿಂದ ಈ ಎಂಟನೇ ಮನೆ ಆ್ಯಕ್ಟಿವೇಟ್ ಆಗುತ್ತೆ. ಅವಾಗ ನಮ್ಮ ನಮಗೇನಾಗುತ್ತೆ, ಇದರಿಂದ ಒಂದು ನಮಗೆ ಕೇಸು, ಅದು ಯಾಕಂದರೆ ಎಂಟನೇ ಮನೆ ಅಂದರೆ ಕೋರ್ಟು ಕೇಸು ಅಂತ ಇರುತ್ತೆ. ಆವಾಗ ಈ ಸಾಲದಿಂದ ನಾವು ಕೋರ್ಟ್ ಕೇಸಿಗೆ ಹೋಗಬೇಕಾಗಿ ಬರೋದಿಲ್ಲ, ಯಾಕಂದರೆ ಈ ಮನೆ ನಾವು ಆ್ಯಕ್ಟಿವೇಟ್ ಮಾಡ್ಕೋಬೇಕು. ಇವಾಗ ಎ ಎಲ್ ಪಿ ಕಲಿತವ್ರಿಗೆ ಗೊತ್ತಿರುತ್ತೆ ನಮ್ಗೆ ಯಾವ ಟೈಮಲ್ಲಿ ಯಾವ ಥರ ಪರಿಹಾರ ಮಾಡ್ಕೋಬೇಕು ಅಂತ. ಗೊತ್ತಿರೋರಾದರೆ ಆ ಪರ್ಟಿಕ್ಯುಲರ್ ಜಾಗಕ್ಕೆ ಕೂತ್ಕೊಂಡು ಪರಿಹಾರ ಮಾಡಿಲ್ಲ, ಹೆಲ್ಪ್ ಮಾಡೋದು, ಸರ್ವಿಸ್ ಮಾಡಿಕೊಂಡು ನಾವು ಆ ಕಾರಕತ್ವನ ಆ್ಯಕ್ಟಿವೇಟ್ ಮಾಡ್ಕೋಬೋದು. ಎಷ್ಟು ಸುಲಭವಾಗಿ ನಮಗೆ ಎ ಎಲ್ ಪಿಯಲ್ಲಿ ನಮ್ಗೆ ಗೊತ್ತಾಗುತ್ತೆ ನಮ್ಗೆ ಯಾವ ಥರ ಪರಿಹಾರಗಳು ಹುಡ್ಕೋಬೇಕು ಅಂತ. ಇವಾಗ ಯಾರು ಎ ಎಲ್ ಪಿ ಕಲಿ ಇಂಟ್ರೆಸ್ಟ್ ಇದ್ದಾಗ September twenty first Kannada class start ಆಗ್ತಾಯಿದೆ. ನಮ್ಮ ಈ ವಿಡಿಯೋದಲ್ಲಿ ನಂಬರ್ ಇರುತ್ತೆ, ಅದಕ್ಕೆ ಫೋನ್ ಮಾಡೋದು, ವಾಟ್ಸಪ್ ಮಾಡೋದ್ರಿಂದ ರಿಜಿಸ್ಟರ್ ಮಾಡ್ಕೋಬೋದು. ಇದೇ ಥರ ಸುಲಭವಾದ ಪರಿಹಾರದೊಂದಿಗೆ ನಮ್ಮ ಜೀವನವನ್ನು ಈಸಿಯಾಗಿ ನಾವು ಫ್ರೇಮ್ ಮಾಡ್ಕೋಬೋದು. ಇದೇ ಥರ ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ನಮಸ್ಕಾರ.